ಬ್ಯೂಟಿ ಪೈ ಹೆಂಗ್ ರೆಡಿ ಆಗೈತಿ. ಅಯ್ಯೋ, ಆಲ್ರೆಡಿ ಗಿಫ್ಟ್ ಇಸ್ಕೊಳಕ್ ಬಂದ್ಬಿಟ್ಟಾಳ ಜ್ಯೋತಿಕ್ಕ. ಏನೋ ನನ್ನ ಯೂಟ್ಯೂಬ್ ನೋಡಿ ಬಂದಿದ್ರಂತಲ್ಲ ಜ್ಯೋತಿ. ನೋಡ್ರಿ, ಲಕ ಲಕ ಮಿಂಚುತ್ತಾ ಇದ್ದಾಳೆ. ವೀರು, ಹಾಯ್. ಡಿಫ್ರೆಂಟ್ ಆಗಿ ಟ್ರೈ ಮಾಡಿದಾನೆ ಹುಡುಗ. ವಾವ್, ಏನಂತ? ಅಯ್ಯೋ ಅಯ್ಯೋ, ಜಾಸ್ತಿ ಬಂತಲ್ಲ. ಹ್ಯಾಪಿ ಬರ್ತ್ ಜ್ಯೋತಿ ಹೋಗಿ ಕಾಶ್ಮೀರದಾಗ ಸೇರಿದಾಳೆ. ಬರ್ರಿ, ಕೇಕ್ ತಿನ್ನೋಣ. ನೋಡ್ರಿ, ನಮ್ಮ ರೇಷು ಚೆನ್ನಾಗಿ ಕಾಣ್ತಿದ್ದಾಳ.
ಎದೆಯಲಿ ನೀನಿದ್ದರೆ ಎದೆಯಲಿ ಸಡಗರ, ನಿನ್ನ ನಗು ಎಲ್ಲ.
Hi, hello, welcome back to my YouTube channel. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದ್ರೆ ಗೈಸ್, ಇವಾಗ 7 ಓ ಕ್ಲಾಕ್ ಆಗೈತಿ. ನಮಗೆ ಪರಿಚಯ ಅವರೊಬ್ಬರು ಸಿಸ್ಟರ್, ಅವ್ರ ಮಗಳ birthday ನಮ್ಮ ವೀರು ಸೆಲೆಬ್ರೇಷನಲ್ಲಿ ಮಾಡ್ತಾಯಿದ್ದೀವಿ. ಬನ್ನಿ ಗೈಸ್, ಹೇಗಿರುತ್ತೆ ಅಂತ ತೋರಿಸ್ತೀನಿ, ಯಾರು birthday ಅಂತ ತೋರಿಸ್ತೀನಿ. ಹಾಗೆ ಬ್ಲಾಗ್ನ ನೋಡ್ತಾ ಇರ್ರಿ. ಎಲ್ಲಿ ಬಾ ಅಂತ ನಮ್ಮನ್ನ ತಮ್ಮನವ್ರ ಸಿಟ್ಟಿಗೆ ಎದ್ಬಿಟ್ಟಾರ ಇವ್ರು. ಆ ಡ್ರೆಸ್ ಬೇಡ, ಈ ಡ್ರೆಸ್ ಬೇಡ ಅಂತೇಳಿ. ನೋಡ್ರಿ, ನಮ್ಮ ಕ್ಯೂಟಿ ಪೈ ಹೆಂಗೆ ರೆಡಿ ಆಗೈತಿ. ಓಕೆ ಗೈಸ್, ಹೋಗಂಬರ್ರಿ. ನಮ್ಮ ತಮ್ಮನ ಗಾಡಿ ಮೇಲೆ ಹೋಗ್ತಾ ಇದ್ದೀನಿ. ಯಾಕಂದ್ರೆ ಇದ್ರಾಗ ಒಬ್ಬರೇ ಸಾಲದು, ಅದ್ರಾಗ ಒಂದು ಇಬ್ಬರು ಮೂವರು ಬರ್ಬೋದು. ಅದಕ್ಕೋಸ್ಕರ ವೀರು, ಇದ್ರಾಗ ಒಬ್ರು ನಕ್ಕೊಂಡು ಹೋಗೋ ನಡೀತೈತಿ. ವೀರು ಸಿಟ್ಟಿಗೆ ಇದನ್ನ ಗೈಸ್. ಇದು ನೋಡ್ರಿ, ಕೊತ್ತಿಮರಿ ಕೊತ್ತಿಮರಿ ಟಕ್ ಟಕ್. ಗೈಸ್ ನೋಡ್ರಿ, ಹಂಗ ಪಾಪುಗ ಒಂದು ಚಿಕ್ಕದ ಗಿಫ್ಟ್ ತಗೊಂಡಿದ್ವಿ ನಾವು. ಸೊ ಮಧ್ಯಾಹ್ನನೇ ಬಂದಿದ್ವಿ ಹೊರಗಡೆ, ವಿಡಿಯೋ ಮಾಡಕ್ಕಾಗ್ಲಿಲ್ಲ. ಆ ಗಿಫ್ಟ್ ನ ಪ್ಯಾಕ್ ಮಾಡ್ರಿ ಅಂತ ಹೇಳಿ ಹಂಗ ಮನೆಗೆ ಹೋಗ್ಬಿಟ್ಟಿದ್ವಿ. ಸೊ ಅದಕ್ಕೋಸ್ಕರ ಅದನ್ನ ಇಸ್ಕೊಂಡು ಹೋಗೋಣ ಅಂತೇಳಿ ಬಂದಿದೀವಿ ನೋಡ್ರಿ. ಅಯ್ಯೋ, ಆಲ್ರೆಡಿ ಗಿಫ್ಟ್ ಇಸ್ಕೊಳಕ್ ಬಂದ್ಬಿಟ್ಟಾಳ ಜ್ಯೋತಿಕ್ಕ. ಗೈಸ್ ನೋಡಿ, ಜಸ್ಟ್ ನಮ್ಮ VN celebration ಬಂದಿದೀವಿ ಗೈಸ್. ಮೊನ್ನೆ ಏನೋ ನನ್ನ ಯೂಟ್ಯೂಬ್ ನೋಡಿ ಬಂದಿದ್ರಂತಲ್ಲ, ನನಗೆ thanks ಹೇಳ್ರಿ. ಅವ್ರು ಹೇಳ್ಬೇಕಲ್ಲ. ಗೈಸ್ ನೋಡ್ರಿ, it's okay ಅಲ್ಲದೆ. ಗೈಸ್, ಜಸ್ಟ್ ಬಂದಿವಿ. ಬರ್ರಿ, ಹೇಗೆ ಡೆಕೋರೇಷನ್ ಡಿಫ್ರೆಂಟ್ ಆಗಿ ಏನೋ ಮಾಡಿದಾನ ಅಂತ ನೋಡಮ್ ಬರ್ರಿ. ಅವನ್ನೆಲ್ಲ ತೆಗ್ದಿದ್ದಾನ. ಜ್ಯೋತಿ ನೋಡ್ರಿ, ಲಕ ಲಕ ಮಿಂಚುತ್ತಾ ಇದ್ದಾಳೆ. ಚಂದಾಗಿದೆ. ಪಾಪುಗ ಡ್ರೆಸ್ ಗಿಫ್ಟ್ ಏನಾನ ತಗೊಂಬಂದಿವಿ.
ನೋಡ್ರಿ, ಫೈನಲಿ ಒಳಗಡೆ ಬಂದೀವಿ. ನೋಡ್ರಿ, ವೀರು ಈ ಥರ ಮಾಡಿದನ ಡೆಕೋರೇಷನ್. ಒಂಥರ ಸಿಲ್ವರು, ವೈಟ್, ಬ್ಲ್ಯಾಕ್ ಮಿಕ್ಸ್ ಸೇರಿಸಿ ಮಾಡಿದನ. ಕ್ಯೂಟ್ ಕಾಣಕಂತಿತ್ತು. ಲಾಸ್ಟ್ ಟೈಮ್ ಅಂದ್ರೆ ಗೋಲ್ಡ್ ಕಲರ್ ಮತ್ತು ವೈಟ್ ಕಲರ್ ಬಲೂನ್ ಹಾಕಿ ಮಾಡಿದ್ದ. ಇವ್ರು ನೋಡ್ರಿ, ಅವಾಗಲೇ ಬಲೂನ್ ತಗೊಂಡು ತಮ್ಮ ಅವಳಿ ಸ್ಟಾರ್ಟ್ ಮಾಡಿದಾರ ನಮ್ಮ ಕ್ರಿಶು. ಮತ್ತು ಇದೇ ಹುಡುಗಿ ನೋಡ್ರಿ ಗೈಸ್, ಆರ್ವಿ ಅಂತ, ಅವಳದು birthday ಐತಿ, ಅದಕ್ಕೋಸ್ಕರ ಬಂದಿದ್ದೀವಿ.
ನೋಡ್ರಿ, ನಮ್ಮ ಕ್ರಿಶ್ವಿ ಈ ಥರ ಇದ್ರೆ ಫುಲ್ ಎಂಜಾಯ್ಮೆಂಟ್ ಇರಲಿ ಇರ್ತಾಳ. ನೋಡ್ರಿ, ಲಾಸ್ಟ್ ಟೈಮ್ಗಿಂತ ಈ ಸಲ ಡಿಫ್ರೆಂಟಾಗಿ ಮಾಡ್ತಾ ಇದ್ದಾನ ವೀರು. ನೋಡ್ರಿ, ಬಲೂನ್ ಕೂಡ ಹಾಕಿದಾನ ಅಲ್ಲಿ ಹಿಂದ್ಗಡೆ.
ನೋಡ್ರಿ, ನಮ್ಮ ವೀರು ಎಲ್ಲ ಪ್ರಿಪ್ರೇಷನ್ ಮಾಡಕಂತಾನ. ಇವಾಗ ಸಾಂಗ್ ಪ್ಲೇ ಮಾಡ್ಬೇಕಂತ ಸೆಲೆಕ್ಟ್ ಮಾಡಕಂತಾನ ಅನ್ಸುತ್ತಾ. Veeru hi. Full business man ಆಗ್ಬಿಟ್ಟಿದಾನ guys ಇದ್ದ. ನೆಕ್ಸ್ಟ್ ನಮ್ಮ ವಿಡಿಯೋ ನೋಡ್ಕೊಂಡು ಯಾರೋ ಬಂದಿದ್ರಂತ, ಅವ್ರಿಗೆ thank you so much. ಏನೋ ಬ್ಲಾಗ್ ನೋಡಿ ಬಂದೀವಿ ಅಂತ ಅಂದ್ರಂತ, ಅವ್ರಿಗೆ ಸ್ಪೆಷಲ್ thanks ನನ್ನ ಬ್ಲಾಗ್ ನೋಡಿ ಬಂದಿದ್ದಕ್ಕೆ. ಫುಲ್ ಡಿಫ್ರೆಂಟ್ ಆಗಿ ಮಾಡಿದ ನೋಡ್ರಿ. ಮೊನ್ನೆ ಲಾಸ್ಟ್ ಟೈಮ್ ಗೋಲ್ಡನ್ ಕಲರ್ ಇತ್ತು, ಈ ಸಲ ಬ್ಲ್ಯಾಕ್ ಆ್ಯಂಡ್ ವೈಟ್ ಮಾಡಿದಾನ. ಹಾಯ್ ಅಕ್ಕ, ಇವ್ರ ಮಗಳ ಗೈಸ್ ಆಕಿ. ಹಾಯ್, ಅವ್ರ ಮಮ್ಮಿನವ್ರು ಅವರು ರೇಷ್ಮೆ ಮೇಡಮ್ ನೋಡ್ರಿ.
ಈ ಸಾಂಗ್ ಏನು ನಮ್ಮ ವೀರನ್ ಫೇವ್ರೇಟ್ ಸಾಂಗ್ ಇದ್ದಂಗೆ ಐತಿ ಗೈಸ್. ಅವಾಗೊಮ್ಮೆ ಹೋದಾಗೊಮ್ಮೆ ಎರಡು ಸಲ ಆತ ಅದ ಸಾಂಗ್ ಹಾಕಕ್ಕಂತನ. ಹಂಗೆ ನಾವು ಎಲ್ಲರೂ ಪಾಪು ಜೊತೆಗೆ ಸೇರಿ ಬಲೂನ್ ಆಡ್ಕೊಂಡು ಎಂಜಾಯ್ ಮಾಡಕಂತಿದ್ವಿ. ಇನ್ನೂ ಪ್ರಿಪೇರ್ ಮಾಡಕಂತಿದ್ರು ಅವರು. ನಮ್ಮ ಕ್ರಿಶ್ವಿ ನೋಡ್ರಿ ಎಷ್ಟು ಜೋಶಲ್ಲಿದ್ದಾಳ. ನಮ್ಮ ಕಿಚ್ಚ ಸಾಂಗ್ ಪ್ಲೇ ಆದ್ಗಟ್ಲೆ ಫುಲ್ ಡ್ಯಾನ್ಸಿಂಗ್ ಮೂಡ್ ಆನ್ ಮಾಡ್ಕೊಂಡಿದ್ಲು, ಡ್ಯಾನ್ಸ್ ಮಾಡಕಂತಿದ್ಲು. ನಮ್ಮ ಕ್ರಿಶ್ವಿಗೆ ಡ್ಯಾನ್ಸ್ ಅಂದ್ರೆ ಭಾಳ ಇಷ್ಟ. ಆ ಹುಡುಗಿ ತನ್ನ ಪಾಡಿಗೆ ತಾನು ಬಲೂನ್ ಆಡ್ಕೊಂಡು ಇದ್ಲು. ನೋಡ್ರಿ, ಇನ್ನೂ ಪ್ರಿಪ್ರೇಷನ್ ಮಾಡಕಂತಿದ್ರು ಇವರು. ತಮ್ಮ ಪಾಡಿಗೆ ತಮ್ಮದೇ ಹಾವಳಿ ನಡ್ಸಕಂತಿದ್ರು. ಕೇಕ್ ತಂದಿದ್ರು ಅನ್ಸುತ್ತಾ, ಅದನ್ನು ಇಟ್ಟು ರೆಡಿ ಮಾಡಕಂತಿದ್ರು. ಆರ್ವಿ ನೋಡ್ರಿ ಎಷ್ಟು ಕ್ಯೂಟ್ ಕಾಣಕಂತೈತಿ. ಬರ್ತಡೇ ಡ್ರೆಸ್ ಕೂಡ ಕ್ಯೂಟ್ ಆಗಿತ್ತು ಅವಳದು. ನೋಡ್ರಿ, ಅವಾಗಿಂದ ಡಿಫ್ರೆಂಟಾಗಿ ಮಾಡಿದಾನ ಅಂತ ಹೇಳಕಂತಿದ್ನೆಲ್ಲ ನೋಡಿ ಗೈಸ್, ಆ ಹುಡುಗಿ ಅವ್ರ ಅಪ್ಪ ಅಮ್ಮ ಇವರು. ಆ ಸಿಸ್ಟರ್ ನಮಗೆ ಪರಿಚಯ ಆಗಿದ್ರು.
ಇಲ್ಲಿ ಬರಕತ್ತೈತಲ್ಲ, ಹೋಗಿನ ಕಾಣವಲ್ದು. ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಿ ಅಂತ. ಎಂಟ್ರಿ ಗೈಸ್ ಇದು. ಓ, ಇಲ್ಲೆಲ್ಲ ನಾವು ಇದಕ್ ಬಂದೀವಿ ನೋಡಿ, ಏನು ಕಾಶ್ಮೀರಕ್ಕೆ ಬಂದೀವಿ. ಏನಂತ ಅಯ್ಯೋ ಜಾಸ್ತಿ ಬಂತಲ್ಲ, ಅದ್ಯಾಕೆ ಕೈ ಕೈ ಸುಟ್ಟಿತ್ತೇನು? ವಾವ್, ಕಾಶ್ಮೀರಕ್ಕೆ ಬಂದ feeling. Happy birthday to you, happy birthday to you. ಹಾಕಿ ನೋಡ, ಹಾಕಿ. ಏನು ನೆಲನ ಕಾಣ್ತಿಲ್ಲ ಗೈಸ್.
ಅಲ್ಲಿ ನೋಡ್ರಿ, ನಮ್ಮ ಮರ್ದಾನಿ ಕಾಲೇ ಕಾಣಿಸ್ತಿಲ್ಲ. ಕೃಷಿ ಎದ್ರಿಕನ ಕುಂತ. ಅಲ್ಲೋಗ ಅಮ್ಮನ ಹತ್ರ ಹೋಗ, ಅಮ್ಮನ ಹತ್ರ. ಗೈಸ್, ನಾವಿಲ್ಲಿ ಕುಂತಿದೀವಿ ನೋಡ್ರಿ. ಏ, ಹಾಯ್ ಮಾಡ್ರಿ ಗೈಸ್, ಹಾಯ್ ಮಾಡ್ರಿ. ನಾವು ಒಳಗ್ ಕುಂತಿದೀವಿ ಗೈಸ್. ನೋಡ್ರಿ, ಜ್ಯೋತಿ ಹೋಗಿ ಕಾಶ್ಮೀರದಾಗ ಸೇರಿದಾಳೆ. ಕನ್ನಡ ಬಲ್ತೇನೆಲ್ಲ.
ಜಾಸ್ತಿ ಜನ ಏನು ಬಂದಿದ್ದಿಲ್ಲ ಗೈಸ್, ಸರಿ ಹೋಗಿತ್ತು. ಹುಡುಗಿಯವ್ರ ಅಪ್ಪ ಅಮ್ಮ ಮತ್ತು ಹುಡುಗವ್ರ ಅಪ್ಪ ಅಮ್ಮ ಬಂದಿದ್ದರು, ಮತ್ತು ಅಣ್ಣನ ಫ್ರೆಂಡ್ಸ್ ಬಂದಿದ್ದರು. ನಾವು ಇದ್ವಿ, ಫುಲ್ಲು ಎಂಜಾಯ್ ಮಾಡಕಂತಿದ್ವಿ ನೋಡ್ಕೊಂಡು. ನಾವು ಫುಲ್ ಫಾಗ್ ಒಳಗೆ ಎಂಜಾಯ್ ಮಾಡಕಂತಿದ್ವಿ. ನಮ್ಮ ಕ್ರಿಶ್ವಿ ಫಸ್ಟ್ ಹೊಗೆ ಬರೋದು ನೋಡಿ ಭಯ ಪಟ್ಕೊಳಕಂತಿದ್ಲು ಗಾಯ್ಸ್. ಅಷ್ಟೊತ್ತಿಗೆ ಹೊಗೆನ ಹೊಂಟ್ಬಿಟ್ಟಿತ್ತು. ಇವರು ಹೋಗು, ಒಂದು ಫೋಟೋ ವಿಡಿಯೋ ತಕ್ಕತ್ತೀವಿ, ಹೋಗು ಹೋಗು ಅನ್ನಕಂತಿದ್ರು. ಆಕೆ ಭಯ ಪಟ್ಕೊಂಡು ಮುಂದಕ್ಕೆ ಹೋಗೋವಲ್ಲಾಗಿದ್ಲು. ಅದ್ರಾಗ ಬೇರೆ ಸಾಂಗ್ ಪ್ಲೇ ಮಾಡಿಬಿಟ್ಟಿದ್ರು ಗಾಯ್ಸ್, ಕಾಟನ್ ಕ್ಯಾಂಡಿ ಅಂತೇಳಿ. ಕಾಟನ್ ಕ್ಯಾಂಡಿ ಹಾಕಿದ್ರೆ ನಂದಿಲ್ಲಿ ಕಾಪಿ ರೈಟ್ ಬರ್ತದೆ. ಸೊ ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಟ್ಟರೆ ಆಯ್ತು ಅಂತೇಳಿ ಇವಾಗ ವಾಯ್ಸ್ ಕೊಡ್ತಾಯಿದ್ದೀನಿ ನೋಡಿರಿ. ಕೇಕ್ ಕಟ್ ಮಾಡೋದು ಮಾಡ್ತಾಯಿದ್ದಾರೆ, ನಾವು ಕುಂತ್ಕೊಂಡು ಎಂಜಾಯ್ ಮಾಡಕಂತಿದ್ವಿ. ವೀರುನೇ ಎಲ್ಲ ವಿಡಿಯೋ ಮಾಡ್ಕೊಂಡ ಗಾಯ್ಸ್. ನಮ್ಮ ತಮ್ಮ ನೋಡ್ರಿ, ಹಂಗೆ ಒಂದು ಪೋಸ್ ಕೊಡಕಂತದ. ನಮ್ಮ ತಮ್ಮ ಮರ್ದಾನಿ, ನೀನೇ ಬರೀ ಕ್ಯಾಮ್ರಾ ಇಟ್ಕೊಳಕಂತಿ, ನಾನು ನಿಮ್ಮನ್ನ ತೋರಿಸ್ತೀನಿ ತೊಗೊಂಬ ಅಂತೇಳಿ ಅವನು ಫೋನ್ ಇಸ್ಕೊಂಡು ಎಲ್ಲ ಕ್ಯಾಪ್ಚರ್ ಮಾಡಕಂತಿದ್ದೆ ನೋಡ್ರಿ. ಸಾಂಗ್ ಹಾಕಿರೋದ ಪ್ರಾಬ್ಲಮ್ ಆಗಿತ್ತು, ನಾ ಮಾತಾಡವಲ್ಲಾಗಿದ್ನೆ, ಅದಕ್ಕೋಸ್ಕರ ಅವನೇ ಕ್ಯಾಪ್ಚರ್ ಮಾಡ್ದೇನು ತೊಗೊಂಬಾಕ ಅಂತೇಳಿ ಇಸ್ಕೊಂಡು ಕ್ಯಾಪ್ಚರ್ ಮಾಡಿದೆ ನೋಡ್ರಿ. ನಮ್ಮ ಕ್ರಿಶ್ವಿಗೆ ವೀರು ಅಂದರೆ ಭಾಳ ಇಷ್ಟ ಗೈಸ್. ಅವ್ನು ಬಂದರೆ ಸಾಕು, ಅವ್ನು ಇದ್ದರೆ ಸಾಕು, ಬೇರೆ ಯಾರ ಹತ್ರನೂ ಹೋಗಂಗಿಲ್ಲ. ಅವ್ನ ಗಂಟು ಬಿದ್ದು ಮಾಮ ಮಾಮ ಅಂತೇಳಿ ಅವನ ಮೇಲೇ ಏರಿ ಕೂತ್ಕೊಂಡ್ಬಿಟ್ಲ. ನಮ್ಮ ಅಪ್ಪಾಜಿ ಗ್ಯಾಪ್ನಾಗ ಬಂದಿದ್ರಂತ ಗೊತ್ತಾಗಿದ್ದಿಲ್ಲ. ಆಮೇಲೆ ನೋಡಿ ಒಂದು ಹಾಯ್ ಮಾಡಿದ್ರು ನೋಡ್ರಿ. ಮತ್ತು ಅವರ ಫ್ರೆಂಡ್ಸ್ ಗ್ಯಾಂಗ್, ಅಣ್ಣವರ ಫ್ರೆಂಡ್ಸ್ ಗ್ಯಾಂಗ್ ಇತ್ತು, ಫೋಟೋ ತೆಗೆಸ್ಕೊಳಕಂತಿದ್ರು. ನಾವು ಕೂಡ ಒಂದು ಚಿಕ್ಕ ಚಿಕ್ಕ ಗಿಫ್ಟ್ ತೊಗೊಂಡೋಗಿದ್ವಿ ಗೈಸ್. ಅದೇನೋ ಪಾಪು ಆಟ ಆಡೋ ಅಂಥದ್ದು ಮತ್ತು ಡ್ರೆಸ್ ತೊಗೊಂಡೋಗಿದ್ವಿ, ಅದನ್ನು ಕೊಡಬೇಕಂತ ಇದ್ವಿ. ಅಪ್ಪಾಜಿ ಮತ್ತು ಸಾವಿತ್ರಿ ಫೋಟೋ ತೆಗೆಸ್ಕೊಳಮ್ಮ ಬರ್ರಿ ಅಂತ ನನ್ನ ಕರೆಯಕಂತಿದ್ರು. ನಮ್ಮ ಸಾವು ನೋಡಿ ಗೈಸ್, ಎಷ್ಟು ಕ್ಯೂಟ್ ಕಾಣಕಂತಿದ್ಲು ನೋಡಿರಿ. ಫಸ್ಟ್ ನಮ್ಮ ರೇಷ್ಮಾ ಮತ್ತು ನಮ್ಮ ಅಪ್ಪಾಜಿ ನಿಂತ್ರಾಯ್ತು, ಸ್ಪೇಸ್ ಸಾಲಂಗಿಲ್ಲ ಅಂತೇಳಿ ಅವರು ನಿಂತ್ಕೊಂಡಿದ್ರು. ನಮ್ಮ ಕೃಷ್ವಿ ನೋಡ್ರಿ, ಫುಲ್ ಖುಷಿಯಾಗಿದ್ದಾಳೆ. ಇನ್ನು ನೆಕ್ಸ್ಟ್ ಮಂತ್ ಅವಳು birthday ಐತಿ, ಎಷ್ಟು ಎಕ್ಸೈಟ್ಮೆಂಟ್ನಾಗ ಇರ್ತಾಳೆ ಗೊತ್ತಿಲ್ಲ. ನಿಮಗೆ ಗೊತ್ತಿರೋ ಹಾಗೆ ನಮ್ಮ ತಮ್ಮ
ಡ್ಯಾನ್ಸರ್ ಗೈಸ್, ಒಂದು ಡ್ಯಾನ್ಸ್ ಮಾಡೋ ಅನ್ನಕಂತಿದ್ನೆ. ಏ ಒಲ್ಲೆವ, ಎಲ್ಲರೂ ಅದಾರ ಅಂತೇಳಿ ನಾಚ್ಕೊಳಕಂತಿದ್ನ. ನಮ್ಮ ವೀರು ಶೂಟ್ ಮಾಡೋದ್ರೊಳಗೆ ಬ್ಯುಸಿಯಾಗಿದ್ದ. ನಮ್ಮ ತಮ್ಮಗೆ ಏನೇನೋ ಒಂದು ಕಾಡ್ಸಕಂತಿದ್ನೆ. ಹಾಗೆ ನೆಕ್ಸ್ಟ್ ನಾವು ತೆಗೆಸ್ಕೊಂಡ್ರೆ ಆಯಿತು ಅಂತೇಳಿ ಹೋಗ್ತಾ ಇದ್ದೀವಿ ನೋಡ್ರಿ. ನಿಜ ಹೇಳಬೇಕು ಅಂದ್ರೆ ಗೈಸ್, ಫುಲ್ ಎಂಜಾಯ್ ಮಾಡ್ಬೋದು. ಮತ್ತು ಒಂಥರ ಥಿಯೇಟ್ರ್ ಒಳಗೆ ಬರುತ್ತಲ್ಲ ಗೈಸ್, ಆ ಥರ ಸಾಂಗ್ ಪ್ಲೇ ಆಗ್ತಿರುತ್ತೆ ಡಗ್ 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 ಅಂತೇಳಿ. ಒಂಥರ ಟಾಕೀಸ್ ಒಳಗೆ ಕುಂತೀವಿ ಅನ್ನೋ ಫೀಲಿಂಗ್ ಸ್ಟಾರ್ಟ್ ಆಗಕಂತಿತ್ತು ನಮಗೆ ಒಳಗಡೆ ಎಂಟ್ರಿ ಆದಗಟ್ಲೆ. ನಮ್ಮ ಕ್ರಿಶ್ವಿ ನೋಡ್ರಿ, ಆ ಹುಡುಗಿಗೆ ಸೈಕಲ್ ಗಿಫ್ಟ್ ಮಾಡಿದ್ರು. ಅದನ್ನು ನೋಡಿ ನನಗೂ ಸೈಕಲ್ ಅಂತೇಳಿ ಆವಾಗಲೇ <laughs> ಸ್ಟಾರ್ಟ್ ಮಾಡಿಬಿಟ್ಟಿದ್ಲು ಪಾಪ. ಆಕಿದು ಫೋಟೋ ಶೂಟ್ ಮಾಡಕಂತಿದ್ದೆ ನಮ್ಮ ವೀರು. ವಿಡಿಯೋ ಶೂಟ್ ಮತ್ತು ಫೋಟೋ ಶೂಟ್ ಅವನೇ ಮಾಡಿಕೊಡ್ಬೇಕಂತ ಹೇಳಿದ್ರು.
ಅಕ್ಕ ಗಿಫ್ಟ್ ಕೊಟ್ಟಾರ್ರಿ, ಏನ ಗಿಫ್ಟ್ ತಗೊಂಬಂದಾರ.
ಗೈಸ್, ಬರೀ ವಾಯ್ಸ್ ಓವರ್ ಕೊಡೋದಾಗೈತಿ. ಯಾಕಂದ್ರೆ ಗೈಸ್, ಸಾಂಗ್ ಹಚ್ಬಿಟ್ಟಿದಾರೆ, ಕಾಪಿರೈಟ್ ಬರುತ್ತಂತ ನನ್ನ ಚಿಂತಿ. ಅವ್ರಿಗೆ ಎಂಜಾಯ್ ಮಾಡೋಕ್ಕೋಸ್ಕರ ಸಾಂಗ್ ಹಚ್ಬಿಟ್ಟಿದಾರ. ಬನ್ನಿ ತಗೊಂಬನ್ನಿ ಸರ್ ನಿಮ್ಗೆ. ನೋಡ್ರಿ ನಮ್ಮ ತಮ್ಮ ಈ ಚಾಕ್ಲೇಟ್ ಕಲರ್ ಇತ್ತಲ್ಲ ಕೇಕ್ ನೋಡ್ರಿ ಗೈಸ್. ನೆಕ್ಸ್ಟ್ ಮಂತ್ ನಮ್ಮ ಕ್ರಿಶ್ವಿದ್ ಇದೆ ಇದೇ ಇದಕ್ಕೆ.
ಇದೇ ಡೇಟಿಗೆ ಕರೆಕ್ಟ್ ಇವತ್ತಿಗೆ ಒಂದ್ ತಿಂಗಳಿಗೆ ನಮ್ ಕೃಷಿ birthday ಅಂತ್ರಿ.
ನೋಡ್ಬೇಕು ಹೆಂಗ್ ಮಾಡ್ತಾರ ಅಂತ.
ಜ್ಯೋತಿ
ಪಾಪು ಬಂದಿರುತ್ತ ಏನೋ ಏನೋ ಗೊತ್ತಿಲ್ಲ, ಮಾಡ್ತಾರ ಅನ್ಸುತ್ತಿಲ್ಲ ನಮ್ಮ ವೀರು ಸೆಲೆಬ್ರೇಷನ್ ಒಳಗಡೆ. ಓಕೆ ಗೈಸ್,
ಕಾಣಿಸಂಗಿಲ್ಲ ಮತ್ತೆ
ಮಾತಾಡ.
ಬರ್ರಿ ಕೇಕ್ ತಿನ್ನೋಣ.
ಹೆಂಗೈತೆ? ನಾನು ಅಮೂಲ್ಯ ಕೇಕ್ ಫೇವ್ರೇಟ್ ಅಂತ ಕೇಕ್.
ನಾವ್ ತೆಗ್ದಿಟ್ಟಿರ್ತೀರಿ ಅಕ್ಕಿಗೋಸ್ಕರ ನಮ್ಮ ಮನೆಯೊಳಗ ಬರ್ಲೇ ಇಲ್ಲ.
ಸ್ಯಾಟರ್ಡೆ ಬಾಂದಿವಿ ಗೈಸ್. ನೋಡ್ರಿ ನಮ್ಮ ತಮ್ಮ ಎಲ್ಲರೂ ಹೋದ್ಮೇಲೆ ಕ್ರಿಶ್ವಿ ನೋಡ್ರಿ, ಸೈಕಲ್ ತನಗೂ ಬೇಕಂತ ಎಲ್ಲಿ ಹೊಡಿತಾಳ ನಿನ್ನ ಮನೆ. ಈ ಸೈಕಲ್ ಕಣ್ಣಾಕ್ಬಿಟ್ಟಿದ್ದಾಳೆ ಈಗ. ವೀರ, ನಮ್ಮ ಹುಡುಗಿಗೆ ಸೈಕಲ್ ಕೊಡಿಸ್ಬೇಕು ನೀನು ನೆಕ್ಸ್ಟ್ ಮಂತೆ, ಮತ್ತೆ ದೂರ ಇಲ್ಲ.
ಫುಲ್ ಪ್ರಿಪೇರ್ ಆಗ್ಬೇಕು ನೀನು.
ನೋಡ್ರಿ ನಮ್ಮ ರೇಷು ಚೆನ್ನಾಗಿ ಕಾಣ್ತಿದ್ದಾಳ.
ಇದ್ರೊಳಗೆ ಖುಷಿ ಬರ್ತಡೇ ಜಾಗ ಆಗಲ್ಲ ಅನ್ಸಕತ್ತೈತಿ ಇವತ್ತು ಕುಂತಿರ.
ಸಾವಿತ್ರಿ, ಜ್ಯೋತಿ ಹಾಗೂ brother guys.
ಜಗ್ಗಿ ಜನ ಬಂದ್ರ ಜಾಗ ಆಗದ್ ಡೌಟ್ ಐತೆ ಅದ್ರೊಳಗೆ.
Guys full excite ಆಗ್ಬಿಟ್ಟಿದ್ದಾಳೆ ಈಕಿ.
ಕುಂದ್ರ ಅಂತ ದೊಡ್ಡಮ್ಮ ಕುಂದಿರ್ಬೇಕಾ?
ಹೇಳ ಮಾಮಗೆ ಹೇಳ, ಮಾಮಗೆ ಹೇಳ, ಕೊಡಿಸ್ತಿದ್ದೆ ನಾನು.
ಎಲ್ಲಿ ಕುಂದಿರ್ಬೇಕು? ಬೇಕ್ ಮಾಮನ್ನ ವೀರೇಶ ಬೇಕಂತ ನೋಡ.
ಹೇಳಕ್ ಜಾಗ ಇಲ್ಲ, ಬೈತಾರ ಮನೆ. ಕೃಷಿ ಬೇಕಾ ಕೃಷು?
ಬೇಕಾ? ಬೇಕು ಅನ್ನ. ಪ್ಲೀಸ್ ಮಾಮ ಅನ್ನ.
ಇದ್ಯಾವ್ದೋ ಸಾಂಗ್ ಬೂಮ್ ಬೂಮ್ ಬೂಮ್. ಆಕಿ ಒಳ್ಳೆ ಎಲ್ಲ ಹೋಗ್ಬಿಡ್ತೀನಿ ಊರಿಗನ್ನ ಫೀಲಿಂಗ್ನಾಗ ಅದಾಳ ಈಗ.
ಹಲೋ.
ನಮಗಿರ ನೋಡ್ರಿ ಎಡಿಟಿಂಗ್ ಮಾಡಕಂತ ಏನ
ಇಲ್ಲ.
ಎಡಿಟಿಂಗು ಮಾಡ್ಕೊಡ್ತಾನೆ ಗೈಸ್ ಇವನು, ವಿಡಿಯೋ ವಿತ್ ಎಡಿಟಿಂಗ್. ಇವ್ರು ನೋಡ್ರಿ ಸೆಲ್ಫಿ ತಗೊಳತ್ತಾರ. ತಿಂದು ಜೂಟನ. ನಿಮಗೆ ಬೇಕಂದ್ರೆ ಫೋಟೋ ವಿಡಿಯೋ ಮಾಡ್ಕೊಡ್ತಾನ. ಇವ್ರು ನೋಡ್ರಿ ಖಾಲಿ ಉಪ್ರೇಟಿ ಒಂದು ಕೆಲಸ ಮಾಡತ್ತಾರ ಗೈಸ್. ಇವಾಗ
ಜಾತ್ರೆಗೆ ಅಮ್ಮ ಅಮೂಲ್ಯ
ಅವ್ರು ಯಾರು ಬ್ಲಾಗ್ ನೋಡ್ಕೊಂಡು ಬಂದವ್ರು, ಇವ್ರು ಪರಿಚಯ ಇದ್ರ ಅಂತ ಕೇಳಕ್ಕಂತಾಳ ನಮ್ಮ ಇವರು. ಬನ್ನಿ ಗೈಸ್, ಊಟ ಮಾಡೋಣ.
ನೋಡ್ರಿ, ನಮ್ಮ ಊರಲ್ಲಿರೋ ಒಂದು ಹೋಟೆಲಿಗೆ ಹೋಗಿದ್ವಿ. ಲಾಸ್ಟ್ ಟೈಮ್ ನಮ್ಮ ಸಾವು ಬರ್ತಡೆಗೆ ಇಲ್ಲೇ ಹೋಗಿದ್ವಿ ನೋಡ್ರಿ. ಅದ ಹೋಟೆಲ್ ಒಳಗೇನೋ ಆರ್ಡ್ರ್ ಮಾಡಿದ್ರಂತ ಅವರು. ಸೊ ಅಲ್ಲೇ ಹೋಗಿ ಏನೇನೋ ಆರ್ಡ್ರ್ ಮಾಡಿದ್ರು ಗೈಸ್. ನಾನು ಬೇರೆ ಗುರುವಾರ ಇತ್ತಲ್ಲ, ಸೊ ನಾನು ಊಟ ಮಾಡಲ್ಲ ನಾನ್ ವೆಜ್ ಅಂತ ಹೇಳಿದ್ದೆ. ಫಸ್ಟಿಗೆ ಎಲ್ಲರಿಗೂ ಸ್ನ್ಯಾಕ್ಸ್ ತರಿಸಿದ್ರು. ಇದೇ ನೋಡ್ರಿ ಗೈಸ್, ಚೆನ್ನಾಗಿದೆ ಹೋಟೆಲ್ಲು. ನಮ್ಮ ಬಂಗಾರಿ ನೋಡ್ರಿ ಫುಲ್ ಎಂಜಾಯ್ ಮಾಡಕ್ಕಂತಿತ್ತು. ಫುಲ್ ಲೈಟಿಂಗ್ಸ್ ಎಲ್ಲ ನೋಡಿ ಆಕೆಗೆ ಏನೋ ಒಂದು ಯಾವುದೋ ಆರ್ಡ್ರ್ ಮಾಡಿದ್ರು ಗೈಸ್, ಅದು ಚೆನ್ನಾಗಿತ್ತಂತ ಇಷ್ಟಪಟ್ಟು ತಿನ್ನಕಂತಿದ್ಲು. ನಮ್ಮ ಕೃಷ್ವಿ ಈ ಥರ ಹೊರಗಡೆ ಸುತ್ತಾಡ್ಕೊಂಡಿದ್ರೆ ನಾನು ನಮ್ಮ ಕೃಷ್ವಿ ಥರ ಗೈಸ್ ಖುಷಿಯಾಗಿರ್ತೀವಿ ಗೈಸ್. ನೋಡ್ರಿ, ಊಟಕ್ಕೆ ಅದೇನು ನಾವು ಪನ್ನೀರ್ ಗ್ರೇವಿ ಥರ ಏನೋ ಆರ್ಡ್ರ್ ಮಾಡಿದ್ರು ಗೈಸ್. ನಾನು ಗುರುವಾರ ನಾನು ವೀರು ತಿನ್ನಲ್ಲ ಅಂತ ಹೇಳಿದ್ವಿ, ಅದಕ್ಕೋಸ್ಕರ ನಾವು ಪನ್ನೀರ್ ಆರ್ಡ್ರ್ ಮಾಡಿದ್ವಿ. ಅವರು ಚಿಕನ್ ಬಿರಿಯಾನಿ ಮತ್ತು ಏನೋ ಎಗ್ ಗ್ರೇವಿ ಏನೋ ಆರ್ಡ್ರ್ ಮಾಡಿ ತಿನ್ನಕಂದಿದ್ರು. ನಮ್ಮ ತಮ್ಮ ನೋಡ್ರಿ ಫುಲ್ ಎಂಜಾಯ್ ಮಾಡ್ಕೊಂತ ತಿನ್ನಕಂತಿದ್ವಿ ಎಲ್ಲರೂ ಸೇರ್ಕೊಂಡು.
ಗೈಸ್ ನೋಡ್ರಿ, ಹಂಗ ಲಾಸ್ಟಿಗೆ ಐಸ್ ಕ್ರೀಮ್ ಆರ್ಡರ್ ಮಾಡಿದ್ರು, ತಿನ್ನಕಂತೀನಿ. ಜ್ಯೋತಿ ಇದ್ರಾಗ ಒಂದ್ ಸ್ಪೂನ್ ತಿಂದ್ರೆ ಸಾಕು ಒಲ್ಲೆವ ನಾನು ಅನ್ನಕಂತಾಳ. ಇವ್ರು ನೋಡ್ರಿ ಇಬ್ರು ತಮ್ಮದೇ ಆದಂತ ಅವಳೆ ಹಚ್ಚಿದಾರ. ಆಕೆ ಅಕ್ಕಿ ಗಂಟು ಬಿದ್ದಾಳ, ಈಕಿ ಕೃಷ್ವಿ ನಮ್ಮ ರೇಷ್ಮಾ ಗಂಟು ಬಿದ್ದಾಳ. ಕೃಷು, ಹಾಯ್ ಗಾಯ್ಸ್.
ಒಟ್ಟಿಕ್ಕಿದೇನಂದ್ರೆ ಅವ್ರಿಬ್ರಿಗೆ ಹೊಟ್ಟೆ ತುಂಬಿಸೋದು ಅಷ್ಟೇ.
ಅಣ್ಣ ಅವರ ಗ್ರೂಪ್ ಇಲ್ಲ ಮಾಡಿದೆ ಅವಾಗಲೇ.